Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಇದು MULBAGAL ದೇವಸ್ಥಾನಗಳ ಬೀಡು, ಶತಕವಾಟಪುರಿ ಅಂತೆಲ್ಲ ಕೇಳಿದೀವಿ ನಾವು.
ನಾವು
ಎಷ್ಟೊಂದು ದೇವಸ್ಥಾನಗಳು ಮುಳಬಾಗ್ಲಲ್ಲಿ. ಬಟ್ ಇಲ್ಲಿ ದೇವಸ್ಥಾನದ ಬುಡದಲ್ಲಿ ದೇವಸ್ಥಾನ ನಾವು ನೋಡಿದಾಗಿಂದ ಇದೇ ಥರ ಇದೆ. ಬರೀ ಗೋಪಾಲ ಸ್ವಾಮಿ ಬಾವಿ ಅಂತಾರೆ, ಅಲ್ಲಿ ಬಾವಿ ಹತ್ರ ಬರ್ತೀವಿ ಹೋಗ್ತೀವಿ, ದೇವಸ್ಥಾನ ಮಾತ್ರ ಇದೇ ಥರ ಇದೆ. ಏನಿದು ದೇವಸ್ಥಾನ ಇತ್ತ ಮೊದಲು, ಯಾವ ಥರ, ಏನು, ಯಾವಾಗಿಂದ ಈ ಥರ ಆಗಿದೆ ಇದು?
ವಿಜಯನಗರ ಸಾಮ್ರಾಜ್ಯಕ್ಕೆ ಮುಳಬಾಯಿ ರಾಜ್ಯ ಇದು ಮೂಡಣ ದಿಕ್ಕಿನಲ್ಲಿರತಕ್ಕಂಥ ಒಂದು ವಿಶಾಲವಾಗಿರತಕ್ಕಂಥ ರಾಜ್ಯವಾಗಿತ್ತಿದು. ಇದಕ್ಕೆ ಕೇಂದ್ರ ಸ್ಥಳವಾದದ್ದೇ ನಮ್ಮ MULBAGAL. ಹೀಗಾಗಿ ಯಾವುದು ವಿಜಯನಗರದ ಆರಂಭ ಕಾಲ ಯಾರನ್ನು ನಾವು ಹರಿಹರ ಮತ್ತು ಬುಕ್ಕ ಅಂತ ಕರಿತೇವಲ್ಲ ನಾವು, ಅವರ ಕಾಲದಿಂದಲೂ ಕೂಡ ಈ ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಿರತಕ್ಕಂತಹ ಮುಳುವಾಯಿ ರಾಜ್ಯದಲ್ಲಿ ತುಂಬ ವಿಶೇಷವಾಗಿರತಕ್ಕಂಥ ಅಭಿವೃದ್ಧಿಯ ಕಾರ್ಯಗಳು ನಡೀತಾ ಬಂತು. ಅದು ಶೈವ ದೇವಾಲಯಗಳನ್ನು ಕಟ್ಟಿದ್ದು, ವಿಷ್ಣು ದೇವಾಲಯಗಳನ್ನು ಕಟ್ಟಿದ್ದು, ಕೆರೆ ಕುಂಟೆಗಳನ್ನು ಕಟ್ಟಿದ್ದು, ಈ ಥರದ್ದೆಲ್ಲವನ್ನು ಕೂಡ ನಾವು ಗಮನಿಸ್ತೀವಿ. ನಾವು ಇಲ್ಲಿ ನಾವು ನೋಡ್ತಾ ಇರತಕ್ಕಂಥ ಒಂದು ವಿಷ್ಣು ದೇವಾಲಯ ಇಲ್ಲಿ ಮುಂದೆ ಇರತಕ್ಕಂಥದ್ದು, ಇದು ನಮ್ಮ ಹಿರಿಯರೆಲ್ಲರೂ ಕೂಡ ಇದನ್ನು ಗೋಪಾಲಕೃಷ್ಣ ದೇವಾಲಯ ಅಂತಲೇ ಕರ್ಕೊಂಡು ಬಂದಿದ್ದಾರೆ. ವಿಶೇಷವಾಗಿ ಇದರ ಪಕ್ಕದಲ್ಲಿ ಒಂದು ಬಾವಿ, ಆ ಬಾವಿಯ ನೀರನ್ನು ನಮ್ಮ ಮುಳಬಾಗಿಲಿನ ಯಾರು ನಾಗರಿಕರು ಇದನ್ನು ಕುಡಿಯಲಿಕ್ಕೆ ಬಳಸ್ತಾ ಇದ್ದದ್ದು. ತುಂಬ ಆರೋಗ್ಯವಂತವಾಗಿರತಕ್ಕಂತಹ ನೀರು ಅಂತನ್ನೋ ಕಾರಣದಿಂದ ಎಷ್ಟೋ ದೂರದಿಂದ ಬಂದು ತಮ್ಮ ಕೊಡಗಳನ್ನು ಎತ್ಕೊಂಡು ಬಂದು ಈ ನೀರನ್ನು ತೆಗೆದುಕೊಂಡು ಹೋಗ್ತಿದ್ರು. ಅಂತಂದರೆ ವಿಜಯನಗರದ ಅರಸರು ಒಂದು ದೇವಾಲಯ, ಒಂದು ಕೆರೆ ಮತ್ತು ಇದಕ್ಕೆ ಸಂಬಂಧಪಟ್ಟ ಹಾಗೆ ತುಂಬ ಒಂದು ಪ್ರಾಶಸ್ತ್ಯವನ್ನು ಕೊಟ್ಟಿದ್ದರು. ಇವತ್ತು ಮುಳಬಾಗಿಲಿನಲ್ಲಿ ನಾವು ಹತ್ತಾರು ದೇವಾಲಯಗಳನ್ನು ಕಾಣ್ತೀವಿ ನಾವು. ಅದು ನಮ್ಮ ವಿಜಯನಗರ ಕಾಲಕ್ಕೆ ಸಂಬಂಧಪಟ್ಟ ಹಾಗೆ ವಿಠಲನಾರಾಯಣನ ಮಂದಿರವನ್ನು ಕಾಣ್ತೀವಿ ನಾವು. ವಿಠಲನಾರಾಯಣನ ದೇವಸ್ಥಾನವನ್ನೇ ತೆಗೆದುಕೊಳ್ಳಿ ನೀವು, ಅಲ್ಲಿ ಸುತ್ತಲೂ ಕೂಡ ನಾಲ್ಕಾರು ಇತರ ದೇವಸ್ಥಾನಗಳಿತ್ತು. ಈ ಕಡೆಗೆ ಆ ವಿಜಯನಗರ ಕಾಲಕ್ಕೆ ಸಂಬಂಧಪಟ್ಟ ಹಾಗೆ ಸಾಳ್ವ ನರಸಿಂಹರ ಕಾಲದ್ದು ಒಂದು ಶಂಕರ ಮಠ ಅಂಥೇಳಿ ಏನು ಕರಿತೀವಿ, ಅದೂ ಕೂಡ ಒಂದು ದೇವಸ್ಥಾನ ಆಗಿತ್ತದು.
ಅದು ರಾಮಚಂದ್ರ ದೇವಾಲಯ ಅಂತ ಅದಕ್ಕೆ ಕರೀತಿದ್ರು. ಇದಾದ ಮೇಲೆ ನಮಗೆ ನೇರವಾಗಿ ಯಾವುದು ನಮ್ಮ ಮುಳಬಾಗಲಿನ ಮುಖ್ಯ ದೇವರಾಗಿರತಕ್ಕಂಥ ಪ್ರಾಣದೇವರು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಆ ವಿಜಯನಗರದವರು ಯಾವ ರೀತಿಯಲ್ಲಿ ಈ ದೇವಾಲಯಗಳಿಗೆ ಒಂದು ವಾಸ್ತು ಸಂಯೋಜನೆಯನ್ನು, ಅದಕ್ಕೆ ಒಂದು ಸಾಮಾಜಿಕವಾಗಿರತಕ್ಕಂಥ ಒಂದು ಪ್ರಾಶಸ್ತ್ಯವನ್ನು ಕೊಡ್ತಿದ್ರು ಅಂತಂದರೆ, ನಾವು ಇಲ್ಲಿ ಈ ಗೋಪಾಲಕೃಷ್ಣ ದೇವಾಲಯದ ಹತ್ತಿರ ನಿಂತುಕೊಂಡ್ರೆ ನಮಗೆ ಅಲ್ಲಿರ್ತಕ್ಕಂಥ ಪ್ರಾಣದೇವರ ದೇವಾಲಯ ಇರ್ತಕ್ಕ. ಅಂದರೆ ವೈಷ್ಣವ ಧರ್ಮದಲ್ಲಿ ವಿಶೇಷವಾಗಿ ಗರುಡ, ಆಂಜನೇಯ, ಗೋಪಾಲಕೃಷ್ಣ, ಚೆನ್ನಕೇಶವ ಈ ಥರದಕ್ಕೆಲ್ಲದಕ್ಕೂ ಕೂಡ ತುಂಬ ಮಹತ್ವವನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ನಾವು ನೋಡಿ, ಈ ದೇವಸ್ಥಾನ ಯಾವುದು ನಾವು ವೇಣುಗೋಪಾಲ ಸ್ವಾಮಿ ಗೋಪಾಲಕೃಷ್ಣ ಅಂತ ಕರಿತಿದ್ದೀವಿ ನಾವು. ಈ ಗೋಪಾಲಕೃಷ್ಣ ದೇವಾಲಯ ತುಂಬ ವಿಸ್ತಾರವಾಗಿರತಕ್ಕಂಥ ದೇವಸ್ಥಾನ ಇದು. ಇವತ್ತು ನಾವು ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರತಕ್ಕಂತಹ ಅಳತೆ ಪ್ರಮಾಣಗಳು ಯಾವ ರೀತಿಯಲ್ಲಿ ಇತ್ತು ನಮ್ಮ ದಾಖಲೆಗಳಲ್ಲಿ ಅಂತ ಅನ್ನೋದನ್ನು ಮೊದಲು ಇದನ್ನು ತೆಗೆಸಬೇಕು ನಾವು. ಯಾಕೆಂತಂದರೆ ನಮಗೆ ಗೊತ್ತ ಹಾಗೆ ಗೊತ್ತಾದ ಹಾಗೆ ಇದು ಯಾರ್ಯಾರ್ದೋ ಹೆಸರಿನಲ್ಲಿ ಇವತ್ತಿನ ದಿವಸ ಅದು ನಮಗೆ ಕಂಡು ಬರ್ತಾ ಇದೆ. ಆದರೆ ಇದೊಂದು ಪ್ರಮುಖವಾದಂಥ ದೇವಸ್ಥಾನ ಆಗಿತ್ತು ಅಂತ ಅನ್ನೋದಕ್ಕೆ ದೇವಾಲಯದ ಎದುರಿಗೆ ನಾವು ಒಂದು ಮಂಟಪವನ್ನು ಕಾಣ್ತಿದ್ದೀವಿ. ನಾವು ಯಾವುದೇ ವಿಷ್ಣು ದೇವಾಲಯಗಳಿಗೆ ಒಂದು ಗರುಡಾಳ್ವಾರ್ ಅಥವಾ ಗರುಡ ಮಂಟಪ ಅಂತ ಅನ್ನೋದು ಒಂದು ಇರ್ತದೆ. ಅಂಥದ್ದು ಅಂಥದ್ದೇ ಈ ಗರುಡ ಮಂಟಪ ಇಲ್ಲಿ ನಾವು ನೋಡ್ತಿದ್ದೇವೆ. ಈ ಗರುಡ ಮಂಟಪದ ಸ್ವಲ್ಪ ಒಂದು ಹತ್ತು ಇಪ್ಪತ್ತು ಮೀಟರ್ ದೂರದಲ್ಲಿ ನಾವು ದೇವಾಲಯದ ಒಂದು ಪೂರ್ಣ ಪ್ರಮಾಣದ ಪ್ರಾಕಾರವನ್ನು, ಒಂದು ದೇವಾಲಯದ ಪ್ರಮುಖವಾಗಿರತಕ್ಕಂತಹ ಒಂದು ಪ್ರವೇಶದ್ವಾರವನ್ನು ನಾವು ಕಾಣ್ತೀವಿ. ನಾವು ಇಲ್ಲಿ ನೋಡಿ, ನಮ್ಮ ನಮಗೆ ಉಳಿದಿರ್ತಕ್ಕಂಥ ಭಾಗ ಇಲ್ಲಿ ನೋಡಿ, ಇಲ್ಲಿ ಈಶಾನ್ಯ ದಿಕ್ಕಿನಲ್ಲಿ ನೋಡಿ, ಈ ದೇವಸ್ಥಾನ ಎಷ್ಟು ಭದ್ರವಾಗಿ ಕಟ್ಟಿದ್ರು ಈ ದೇವಸ್ಥಾನ ಅಂತ ಅನ್ನೋದಕ್ಕೆ ನಮಗೆ ದಾಖಲೆ ಇದು. ನೋಡಿ, ಅಲ್ಲಿರ್ತಕ್ಕಂತಹ ಅದರ ಗೋಡೆ ನೋಡಿ, ಆ ಆ ಗೋಡೆಗೆ ಹಾಕಿರ್ತಕ್ಕಂಥ ಆ ಕಲ್ಲಿನ ಗಾತ್ರಗಳನ್ನು ನೋಡಿ ನೀವು. ಅಂದರೆ ತುಂಬ ಬಲಿಷ್ಠವಾಗಿರ್ತಕ್ಕಂಥ ಒಂದು ದೊಡ್ಡ ಪ್ರಾಕಾರ ಇದು ಹೊಂದಿತ್ತು. ಇದು ಮೊದಲನೆಯ ಪ್ರಾಕಾರ. ಇದಕ್ಕೆ ಒಂದು ಪ್ರವೇಶ ದ್ವಾರನೂ ಕೂಡ ಇತ್ತು ಅಂತ ಅನ್ನೋದಕ್ಕೆ ನಮಗೆ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಕಲ್ಲುಗಳು ನಮಗೆ ಕಂಡು ಬರ್ತಾ ಇದೆ. ತುಂಬ ಆಳವಾಗಿರತಕ್ಕಂತಹ ಒಂದು ಏನು ಒಂದು ಸಂರಕ್ಷಣಾ ಕಾರ್ಯವನ್ನು ತೆಗೆದುಕೊಳ್ಬೇಕಾಗ್ತದೆ. ಬರೀ ನಮ್ಮ ದೇವಸ್ಥಾನಗಳಲ್ಲಿ ಏನೋ ಒಂದಷ್ಟು ಚೂರು ಪಾರು ಇರ್ತಕ್ಕಂಥದ್ದನ್ನು ನಾವು ಕಟ್ಟಿಬಿಟ್ಟು ಅದನ್ನು ಪುನರುದ್ಧಾರ ಮಾಡ್ತೀವಿ. ಆದರೆ ಹಾಗಲ್ಲ, ಈ ದೇವಸ್ಥಾನಕ್ಕೆ ಬಹಳ ಒಂದು ಒಂದು ಸಿಸ್ಟಮೆಟಿಕ್ ಆಗಿ, ಅಂದರೆ ಇದನ್ನು ನಾವು ಅಭಿವೃದ್ಧಿಪಡಿಸಬೇಕಾಗಿರ್ತಕ್ಕಂಥ ಒಂದು ಕಾರ್ಯವನ್ನು ಕೈಗೆತ್ತಿಕೊಂಡ್ರೆ ಇದರ ಒಂದು ಅಭ್ಯಾಸವನ್ನು, ಒಂದು ಇದರ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಪರಿಶೀಲನೆಯನ್ನು ಮಾಡಬೇಕಾಗ್ತದೆ. ಇಲ್ಲಿ ಈ ಎರಡು ಮೂರು ಭಾಗಗಳು ನಮಗೆ ಇಲ್ಲಿ ಕಾಣ್ತಾ ಇದೆ ನೋಡಿ. ನಮ್ಮ ಚಲಪತಿಯವರು ತುಂಬ ಚೆನ್ನಾಗಿ ಅದನ್ನು ವಿಡಿಯೋ ಮಾಡ್ತಾ ಇದ್ದಾರೆ. ನಮಗೆ ಇಲ್ಲಿ ಕಂಡು ಬರ್ತಕ್ಕಂಥದ್ದು ಮಹಾಮಂಟಪ ಅಂತನ್ನೋದು. ವಿಜಯನಗರದ ಅರಸರ ಕಾಲದಲ್ಲಿ ಈ ಮಹಾಮಂಟಪಗಳಿಗೆ ತುಂಬ ಒಂದು ವಿಶೇಷವಾದಂತಹ ಗಮನ ಕೊಟ್ಟರು. ಈ ಮಹಾಮಂಟಪ ಆದಮೇಲೆ ಅದರ ಹಿಂದೆ ಇರತಕ್ಕಂಥದ್ದು ದೇವಾಲಯದ ಒಂದು ಪ್ರಾಕಾರದ ಗೋಡೆ. ಆ ದೇವಾಲಯದ ಪ್ರಾಕಾರದ ಗೋಡೆ ಮೇಲೆ ನಾವು ಗ್ರಹಣದ ಚಿತ್ರಣವನ್ನು ಕಾಣ್ತೇವೆ. ಸರ್ಪ ಒಂದು ಅದು ಸೂರ್ಯನನ್ನು ಚಂದ್ರನನ್ನು ಅದನ್ನು ನುಂಗೋ ಹಾಗೆ ಕಾಣ್ತಾ ಇರ್ತಕ್ಕಂತಹ ಎರಡು ಚಿತ್ರಗಳನ್ನು ನಾವು ಕಾಣ್ತೇವೆ ನಾವು. ಇದಾದಮೇಲೆ ಒಳಗಡೆ ಇರ್ತಕ್ಕಂಥದ್ದು ನಮಗೆ ಒಳಗಡೆ ಭಾಗ ಇರ್ತಕ್ಕಂಥದ್ದು ಅದು ಇವತ್ತು ಅದರ ಅಧಿಷ್ಠಾನ ಎಲ್ಲ ಮುಚ್ಚೋಗ್ಬಿಟ್ಟಿದೆ. ಆ ಅಧಿಷ್ಠಾನವನ್ನು ನಾವು ಚಲಪತಿಯವರು ಈಗಾಗಲೇ ಅದರ ಪ್ರಯತ್ನನೂ ಕೂಡ ಮಾಡಿದರು. ಅಲ್ಲಿ ಎಷ್ಟು ಸೊಗಸಾಗಿರತಕ್ಕಂಥ ನಮಗೆ ಶಿಲ್ಪಗಳು ಕಂಡು ಬರ್ತದೆ ಆ ಅಧಿಷ್ಠಾನದಲ್ಲಿ ಅಂತಂದರೆ, ಆ ಇಡೀ ಅಧಿಷ್ಠಾನವನ್ನು ತೆಗೆಸಿದಾಗ ನಮಗೆ ಬಹು ಸುಂದರವಾಗಿರತಕ್ಕಂತಹ ವಿಜಯನಗರ ಕಾಲದ ನೈಜ ಚಿತ್ರಗಳನ್ನು ಕೂಡ ನಾವು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಅದನ್ನು ನಾವು ರಂಗಮಂಟಪ ಅಂತ ಕರಿತೇವೆ. ಆ ರಂಗಮಂಟಪ ಒಂದು ವಿಶೇಷವಾದ ಮಂಟಪ. ಅದು ಅದು ಅಂಗರಂಗ ವೈಭವಗಳು ಅಂತನ್ನೋದು ಭಗವಂತನಿಗೆ ನಡೆಸ್ತಕ್ಕಂಥದ್ದು. ಆ ರಂಗಮಂಟಪದಲ್ಲಿ ನೃತ್ಯ, ಸಂಗೀತ ಈ ಥರದ್ದೆಲ್ಲನೂ ಕೂಡ ಆಗ್ತಕ್ಕಂಥದ್ದು. ಅದರಿಂದ ನಾವು ಈ ದೇವಸ್ಥಾನದ ಅಭಿವೃದ್ಧಿಯನ್ನು ಮಾಡ್ಕೋಬೇಕಾಗತ್ತೆ ಅಂತ ಅನಿಸ್ತದೆ ನಾನು. ಈಗ ನಾವು ಹೋಗ್ತಾ ಇರ್ತಕ್ಕಂಥದ್ದು ಇಲ್ಲಿ ಈಶಾನ್ಯದ ದಿಕ್ಕಿಗೆ ತುಂಬ ವಿಸ್ತಾರವಾಗಿರ್ತಕ್ಕಂಥ, ತುಂಬ ದೊಡ್ಡದಾಗಿರ್ತಕ್ಕಂಥ ಒಂದು ಕಲ್ಯಾಣಿ. ಕಲ್ಯಾಣಿ ಇದ್ದಂಥ ಜಾಗಕ್ಕೆ ನಾವು ಈಗ ಹೋಗ್ತಿದ್ದೀವಿ ನೋಡಿ. ಆದರೆ ದುರ್ದೈವ ಅಂತಂದರೆ ನಮ್ಮಲ್ಲಿ ಯಾವ ರೀತಿಯಲ್ಲಿ ನಮ್ಮ ಈ ದೇವಾಲಯಗಳಲ್ಲಿ ಈ ಸ್ಥಳಗಳನ್ನು ನಾವು ಅದನ್ನು ನಮ್ಮದನ್ನಾಗಿ ಮಾಡ್ಕೊಳ್ತೀವಿ. ದೇವಾಲಯಕ್ಕೆ ಸಂಬಂಧಪಟ್ಟ ಹಾಗೆ ಇರ್ತಕ್ಕಂತಹ ಎಂಥದ್ದು ಕೆಲವು ಆ ಆ ಕಲ್ಯಾಣಿ ಇರಬಹುದು ಅಥವಾ ಮಂಟಪ ಇರಬಹುದು, ಮತ್ತೊಂದಿರಬಹುದು, ಇದನ್ನೆಲ್ಲನೂ ಕೂಡ ನಮ್ಮದನ್ನಾಗಿ ಮಾಡಿಕೊಂಡು ನಾವು ಅದನ್ನು ಇವತ್ತಿನ ದಿವಸ ನಾವು ನಮ್ಮ ಒಂದು ಏನಪ್ಪ ಅಂತಂದರೆ ಅದರ ಬಗ್ಗೆ ನಮಗೆ ಅರಿವೇ ಇಲ್ಲದ ಹಾಗೆ, ನಮಗೆ ಒಂದು ಪರಿಜ್ಞಾನವೇ ಇಲ್ಲದ ಹಾಗೆ ನಮಗೆ ಮಾಡಿಬಿಟ್ಟಿರ್ತಕ್ಕಂಥದ್ದನ್ನು ನಾವು ಕಾಣ್ತಿದ್ದೀವಿ. ನಾವು ನಮ್ಮ ಜಲಮೂಲಗಳನ್ನು ಗುರುತಿಸಿ ನಾವು ವಾಪಿ, ಕೂಪ, ತಟಾಕ, ಕೆರೆ ಈ ರೀತಿಯಾಗಿರತಕ್ಕಂಥ ಒಂದು ನಿರ್ಮಾಣಗಳನ್ನು ಮಾಡ್ಕೊಳ್ತೀವಿ ನಾವು. ಆದರೆ ಕೂಪ ಅಂತಂತಂದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಬಾಗಿಲು ಇರೋದಿಲ್ಲ, ಆಯಿತಾ. ಆಮೇಲೆ ಬಾವಿ ಅಂತನ್ನೋದು, ವಾಪಿ ಅಂತನ್ನೋದಕ್ಕೆ ಒಂದು ಬಾಗಿಲು ಇರ್ತದೆ. ಮತ್ತು ನಮ್ಮ ಕಲ್ಯಾಣಿಗೆ ಬೇರೆ ಬೇರೆ ಕಡೆಗಳಲ್ಲಿ ಅನೇಕ ದಿಕ್ಕುಗಳಲ್ಲಿ ಬಾಗಿಲುಗಳನ್ನು ಇಟ್ಟಿದ್ದಾರೆ. ನದಿಯನ್ನು ಅದನ್ನು ಅಲ್ಲಲ್ಲಿ ಒಂದು ಕಟ್ಟೆಯನ್ನು ಹಾಕಿ ಒಂದು ಕಾಲುವೆ ಹಾಗೆ ವಿಸ್ತಾರವನ್ನು ಮಾಡಿಕೊಂಡು ಹೋಗ್ತಕ್ಕಂಥದ್ದು ಕೂಡ ಇದೆ. ಇದೆಲ್ಲದರ ಜೊತೆಗೆ ಒಂದು ಕೆರೆಯನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ನೋಡಿ. ಇಲ್ಲಿ ನಾವು ಕೆರೆಯನ್ನು ಕೂಡ ಕಾಣ್ತಿದ್ವಿ ನಾವು ಇಲ್ಲಿ.
ಬೆಟ್ಟದ ಮೇಲಿಂದ ಬರ್ತಕ್ಕಂಥ ನೀರನ್ನು ಸಮರ್ಥವಾಗಿ ಬಳಸ್ಕೊಳ್ಬೇಕು ಅಂತನ್ನೋ ಕಾರಣದಿಂದ ಇಲ್ಲಿ ಒಂದು ಕೆರೆಯನ್ನು ಕೂಡ ನಿರ್ಮಾಣ ಮಾಡ್ತಾರೆ. ದೇವಸ್ಥಾನಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಈಶಾನ್ಯದ ದಿಕ್ಕಿನಲ್ಲಿ ಒಂದು ಒಳ್ಳೆ ಕಲ್ಯಾಣಿ, ಆ ಕಾಲಕ್ಕೆ ಕಲ್ಯಾಣಿ ಇತ್ತು. ಆ ಕಲ್ಯಾಣಿ ಇವತ್ತಿನ ದಿವಸ ಅನೇಕ ಗಿಡಗಂಟೆಗಳು ಬೆಳೆದು ಬಿಟ್ಟು ನಮಗೆ ಅಲ್ಲಿ ಹೋಗಲಿಕ್ಕೆ ಅಥವಾ ಅದನ್ನು ಉಪಯೋಗಿಸ್ಕೊಳ್ಳಲಿಕ್ಕೆ ದುಸ್ತರವಾಗಿ ಬಿಟ್ಟಿದೆ. ಇವತ್ತು ನಮಗೆ ಗೊತ್ತಿರೋ ಹಾಗೆ ಇದು ಈ ಕಲ್ಯಾಣಿಗಳನ್ನು ದುರಸ್ತಿ ಮಾಡ್ತಕ್ಕಂಥ ಒಂದು ತಂಡನೂ ಕೂಡ ಇರ್ತಕ್ಕಂಥದ್ದು, ಜೊತೆಗೆ ಸರ್ಕಾರನೂ ಕೂಡ ಕೆಲವು ಯೋಜನೆಗಳನ್ನು ತೆಗೆದುಕೊಂಡು ಅನೇಕ ಕಲ್ಯಾಣಿಗಳನ್ನು ಅದನ್ನು ಏನು ಅಭಿವೃದ್ಧಿಪಡಿಸ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಿದ್ದೀವಿ. ಹಾಗೆ ಈ ಕಲ್ಯಾಣಿಯನ್ನು ಕೂಡ ನಮ್ಮ ಸರ್ಕಾರ ಮುತುವರ್ಜಿ ವಹಿಸಿ ಇದನ್ನು ಸ್ವಚ್ಛಗೊಳಿಸಿ ಇದಕ್ಕೆ ಒಂದು ಶಾಶ್ವತವಾಗಿರತಕ್ಕಂಥ ಒಂದು ಇಲ್ಲಿ ನೀರು ಇರೋ ಹಾಗೆ ಮಾಡ್ತಕ್ಕಂಥ ಒಂದು ಕಾರ್ಯವನ್ನು ಮಾಡಿದ್ರೆ ತುಂಬ ಒಳ್ಳೆಯದಾಗ್ತದೆ. ಕಲ್ಯಾಣಿಯನ್ನು ದೇವಸ್ಥಾನದ ಹತ್ತಿರನೇ ನಿರ್ಮಾಣ ಮಾಡ್ತಾ ಇದ್ದದ್ದಕ್ಕೆ ಕಾರಣ ಅಂತಂದರೆ, ಒಂದು ನಮ್ಮ ನಾನು ಈಗಾಗಲೇ ಹೇಳಿದ ಹಾಗೆ ಜಲ ಅಂತಂತಕ್ಕಂಥದ್ದು, ನೀರು ಅಂತನ್ನೋದು ನಮಗೆಲ್ಲರಿಗೂ ಕೂಡ ಪ್ರಮುಖವಾಗಿರ್ತಕ್ಕಂಥ ಸಾಧನ. ಹಾಗೆಯೇ ನಾವು ಶುದ್ಧಿಯಾಗಿ ದೇವರ ಸನ್ನಿಧಿಗೆ ಹೋಗಲಿಕ್ಕೂ ಕೂಡ ಈ ರೀತಿಯಾಗಿರ್ತಕ್ಕಂಥ ಕಲ್ಯಾಣಿಗಳನ್ನು ಸಾಮಾನ್ಯವಾಗಿ ದೇವಸ್ಥಾನಗಳ ಹತ್ತಿರ ಈ ರೀತಿಯಾಗಿರ್ತಕ್ಕಂಥ ಕಲ್ಯಾಣಿಗಳನ್ನು ನಿರ್ಮಾಣ ಮಾಡ್ತಿದ್ರು. ಇಲ್ಲೂ ಕೂಡ ಒಂದು ಕಲ್ಯಾಣಿಯನ್ನು ನಾವು ಇವತ್ತಿನ ದಿವಸ ಕಾಣ್ತಿದ್ದೇವೆ. ಹಾಗೇನೆ ಈ ಗೋಪಾಲಕೃಷ್ಣ ದೇವಾಲಯದ ಸುತ್ತಲೂ ಕೂಡ ನಾಲ್ಕಾರು ಕಲ್ಯಾಣಿಗಳನ್ನು ಕೂಡ ನಾವು ಕಾಣ್ತೀವಿ. ವಿರೂಪಾಕ್ಷಿಯನ್ನು ನೋಡಿದವರೆಗೂ ಕೂಡ ಈ ರೀತಿಯಾಗಿರ್ತಕ್ಕಂಥ ಅನುಭವ ಆಗ್ಬೋದು. ಯಾಕೆಂತಂದರೆ ಬಹಳ ದೊಡ್ಡ ವಿಸ್ತಾರವಾಗಿರ್ತಕ್ಕಂಥ ಕೋಟೆ ವಿರೂಪಾಕ್ಷಿಗೆ ಕಟ್ಟಿದ್ದಾರೆ ವಿಜಯನಗರದ ಅರಸರ ಕಾಲದಲ್ಲಿ, ಎರಡನೇ ದೇವರಾಯರ ಕಾಲದಲ್ಲಿ. ಆ ವಿರೂಪಾಕ್ಷಿನಲ್ಲೂ ಕೂಡ ಸುಮಾರು ಹತ್ತು ಹನ್ನೆರಡು ಕಲ್ಯಾಣಿಗಳನ್ನು ನಾವು ಆ ದೇವಾಲಯದ ಸುತ್ತಲೂ ಕೂಡ ಆ ಕೋಟೆಗೆ ಹೊಂದಿಕೊಂಡ ಹಾಗೆ ನಾವು ಕಾಣ್ತೀವಿ ನಾವು. ಅದೇ ರೀತಿಯೇ ಇಲ್ಲೂ ಕೂಡ ಈ ದೇವಸ್ಥಾನದ ಹತ್ರವೂ ಕೂಡ ಒಂದು ಇನ್ನೂ ಒಂದು ನಾಲ್ಕಾರು ಕಲ್ಯಾಣಿಗಳು ಇರ್ತಕ್ಕಂಥದ್ದನ್ನು ಗುರುತಿಸಬಹುದು ನಾವು. ಆದರೆ ಅವುಗಳಲ್ಲಿ ಹಲವು ಈಗ ಮುಚ್ಚೋಗ್ಬಿಟ್ಟಿದೆ. ಆಗ ತುಂಬ ಒಂದು ತೆರೆದ ಕಲ್ಯಾಣಿಗಳನ್ನಾಗಿ ಮಾಡಿ ಇದನ್ನು ಉಪಯೋಗಿಸ್ತಿದ್ರು ಅಂತ ತಿಳಿದು ಬರ್ತದೆ ನಮಗೆ. ಇನ್ನು ಒಂದೆರಡು ಮೂರು ದಶಕಗಳು ಹೋದರೆ ಈ ಕಲ್ಯಾಣಿ ಪೂರ್ತಿಯಾಗಿ ಮುಚ್ಚಿ ಹೋಗ್ತದೆ ಅಂತ ಅನಿಸ್ತದೆ ನನಗೆ. ಆದರೆ ಇವತ್ತು ನಮ್ಮ ಸರ್ಕಾರದಲ್ಲಿ ಹಲವಾರು ಯೋಜನೆಗಳಿದೆ. ಸ್ಮಾರಕಗಳ ಸಂರಕ್ಷಣೆ ಮಾಡ್ತಕ್ಕಂಥ ಒಂದು ಒಳ್ಳೆಯ ಕಾರ್ಯವನ್ನು ಕೈಗೆತ್ತಿಕೊಂಡಿದೆ ನಮ್ಮ ಸರ್ಕಾರ. ಅದರಲ್ಲಿ ವಿಶೇಷವಾಗಿ ಈ ಕೆರೆಗಳನ್ನು ದುರಸ್ತಿ ಮಾಡ್ತಕ್ಕಂಥದ್ದು, ಹಾಗೆಯೇ ಕಲ್ಯಾಣಿಗಳನ್ನು ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಕೂಡ ಒಂದು ಯೋಜನೆ ಸರ್ಕಾರದಲ್ಲಿದೆ. ಸರ್ಕಾರ ನನಗೆ ಗೊತ್ತಿಲ್ಲ ಮಾಹಿತಿಯ ಕೊರತೆಯೋ ಅಥವಾ ಏನೋ, ಈ ಪ್ರಸಿದ್ಧವಾಗಿರತಕ್ಕಂತಹ ಗೋಪಾಲಕೃಷ್ಣ ದೇವಾಲಯದ ಮುಂದೆ ಇರತಕ್ಕಂಥ ಕಲ್ಯಾಣಿಯನ್ನು ಇನ್ನೂ ಕೂಡ ಇದನ್ನು ಶುಚಿ ಮಾಡ್ತಕ್ಕಂಥ ಒಂದು ಕಾರ್ಯಕ್ಕೆ ಅವರು ಮುಂದಾಗಿಲ್ಲ, ಇದನ್ನು ಕೈಗೆತ್ತಿಕೊಂಡಿಲ್ಲ. ಇದನ್ನು ಕೈಗೆತ್ತಿಕೊಂಡು ನಮ್ಮ ಮುಂದಿನ ಪೀಳಿಗೆಗೆ, ನಮ್ಮ ಮುಂದಿನ ಯಾರು ದೇವಾಲಯಗಳು, ಸ್ಮಾರಕಗಳು, ಕೆರೆ, ಕುಂಟೆ, ಕಲ್ಯಾಣಿಗಳ ಬಗ್ಗೆ ಒಂದು ಆಸಕ್ತಿಯನ್ನು ಬೆಳೆಸ್ಕೊಳ್ತಕ್ಕಂಥ ನಮ್ಮ ಮುಂದಿನ ಪೀಳಿಗೆಯವರಿದ್ದಾರಲ್ಲ, ಅವರಿಗೆ ಇದನ್ನು ಉಳಿಸ್ಕೊಡ್ತಕ್ಕಂಥ ಒಂದು ಕಾರ್ಯವನ್ನು ಮಾಡಲಿ, ಮಾಡಬೇಕು ಅಂತನ್ನೋದು ನನ್ನ ಒಂದು ಅವರಿಗೆ ವಿನಂತಿಯನ್ನು ನಾನು ಮಾಡಿಕೊಳ್ತಿದ್ದೇನೆ. ಹಾಗೇನೆ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸಮಿತಿಯನ್ನು ಕೂಡ ನಮ್ಮ ಯಾರು ಶಾಸಕರಿದ್ದಾರೆ, ಶಾಸಕರೂ ಕೂಡ ತುಂಬ ಇಲ್ಲಿ ಇಂತಹ ಕೆಲಸಗಳಿಗೆ ತುಂಬ ಮುತುವರ್ಜಿ ವಹಿಸ್ತಾ ಇದ್ದಾರೆ. ಹಾಗಾಗಿ ಶಾಸಕರೂ ಕೂಡ ಇದರ ಕಡೆ ದಯವಿಟ್ಟು ಗಮನ ಹರಿಸಬೇಕು. ಗಮನ ಹರಿಸಿ ಈ ಪ್ರಸಿದ್ಧವಾಗಿರತಕ್ಕಂತಹ ಯಾವುದು ಒಂದು ಕಾಲಕ್ಕೆ ನೂರೆಂಟು ದೇವಾಲಯಗಳಿಂದ ಕೂಡಿತ್ತು ಅಂತ ಹೇಳಿ ಒಂದು ಇವತ್ತಿನ ದಿವಸ ನಮ್ಮ ಜನಜನಿತವಾಗಿರತಕ್ಕಂಥ ಮಾತು ಇದೆ ಮುಳುಬಾಗಿಲು. ಅಂಥ ಮುಳುಬಾಗಿಲಿನಲ್ಲಿರ್ತಕ್ಕಂತಹ ಇವತ್ತು ಏರು ಉಳ್ಕೊಂಡಿರ್ತಕ್ಕಂಥ ಪರಿಸ್ಥಿತಿನಲ್ಲಿದೆ. ಇಂತಹ ದೇವಾಲಯಗಳನ್ನು ಅಭಿವೃದ್ಧಿ ಮಾಡ್ತಕ್ಕಂತಹ ಒಂದು ಕಾರ್ಯಕ್ಕೆ ಮುಂದಾಗಲಿ ಅಂತ ಹೇಳಿ ನಾನು ಅವರಲ್ಲಿ ವಿನಂತಿ ಮಾಡ್ತಿದ್ದೇನೆ. ಎಲ್ಲಿ ನಾವು ಈ ಯಾವೊಂದು ಸ್ಥಳದಲ್ಲಿ ನಿಂತಿದ್ದೀವಲ್ಲ, ಇದು ದೇವಾಲಯದ ಮುಖ್ಯವಾಗಿರತಕ್ಕಂತಹ ಭಾಗ. ದೇವಾಲಯಕ್ಕೆ ಒಂದು ಪ್ರಮುಖವಾಗಿರತಕ್ಕಂತಹ ದ್ವಾರ. ಆ ದ್ವಾರದಿಂದ ನಾವು ಒಳಗಡೆಗೆ ಈಗ ಹೋಗ್ತಿದ್ದೇವೆ. ನಾವು ಇಲ್ಲಿ ಸಾಲು ಕಂಬಗಳನ್ನು ನಾವು ಕಾಣ್ತಿದ್ದೀವಿ. ಈ ರೀತಿಯಾಗಿರತಕ್ಕಂಥ ಕಂಬಗಳು ಮುಂದಕ್ಕೂ ವಿಸ್ತರಿಸಿಕೊಂಡಿದ್ದಿರಬೇಕು, ಅಥವಾ ಅದು ಒಂದು ಕಾಲಕ್ಕೆ ಮಹಾಮಂಟಪ ಅಂತ ಹೇಳಿ ಏನು ಏನು ಕರಿತೇವೆ ನಾವು, ಆ ಮಹಾಮಂಟಪ ಅಂತಕ್ಕಂಥದ್ದು ವಿಜಯನಗರದ ಅರಸರ ಕಾಲದಲ್ಲಿ ಈ ರೀತಿಯಾಗಿರ್ತಕ್ಕಂಥ ರಚನೆಯನ್ನು ಹೋಲ್ತದೆ. ಈ ಮಹಾಮಂಟಪ ಆದಮೇಲೆ ನಾವು ಒಳಗಡೆಗೆ ಪ್ರವೇಶ ಮಾಡ್ತೀವಿ. ನಾವು ಆ ಒಳಗಡೆಗೆ ಪ್ರವೇಶ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಮಗೆ ಒಂದು ಭದ್ರವಾಗಿರ್ತಕ್ಕಂಥ ಕೋಟೆಯನ್ನು, ಪ್ರಮುಖವಾಗಿರ್ತಕ್ಕಂಥ ದೇವಾಲಯಕ್ಕೆ ಪ್ರಮುಖವಾಗಿರ್ತಕ್ಕಂಥ ದೇವಾಲಯಕ್ಕೆ ಭದ್ರವಾಗಿರ್ತಕ್ಕಂಥ ಕೋಟೆಯಂತಹ ಒಂದು ಗೋಡೆಯನ್ನು ನಿರ್ಮಾಣ ಮಾಡ್ತಾರೆ ನೋಡಿ. ಇದು ವಿಜಯನಗರದ ಅರಸರ ಕಾಲದ ಒಂದು ತುಂಬ ವಿಶೇಷತೆ ಇದು. ಯಾಕೆಂತಂದರೆ ಅವರು ನಮಗೆ ವಿಸ್ತಾರತೆಯನ್ನು ತಂದುಕೊಟ್ಟದ್ದು ವಿಜಯನಗರದ ವಾಸ್ತುಶೈಲಿಯನ್ನೇ ನಮಗೆ. ನೋಡಿ, ಇಲ್ಲಿ ಒಂದು ತುಂಬ ಅಪರೂಪವಾಗಿರ್ತಕ್ಕಂಥ ಒಂದು ಶಿಲ್ಪವನ್ನು ನಾವು ಕಾಣ್ತೀವಿ. ನಾವು ಒಂದು ಹಾವು, ಅದು ಚಂದ್ರನನ್ನೋ ಸೂರ್ಯನನ್ನೋ ನುಂಗ್ತಾ ಇರ್ತಕ್ಕಂಥ ರೀತಿಯಲ್ಲಿರ್ತಕ್ಕಂಥ ಒಂದು ದೃಶ್ಯ. ಇದು ಗ್ರಹಣದ ದೃಶ್ಯವನ್ನು ನಮಗೆ ನೆನಪಿಗೆ ತಂದುಕೊಡ್ತದೆ. ಒಂದು ಗ್ರಹಣದ ಸಂದರ್ಭವನ್ನು ಇದು ಹೇಳ್ತದೆ ನಮಗೆ. ಮತ್ತು ಗ್ರಹಣಗಳ ಕಾಲದಲ್ಲಿ ಎಷ್ಟೋ ದಾನಗಳನ್ನು ಕೊಟ್ಟಿರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ತೀವಿ. ನಾವು ಟೇಕಲ್ ವರದರಾಜಸ್ವಾಮಿ ದೇವಸ್ಥಾನದಲ್ಲೂ ಕೂಡ ಈ ರೀತಿಯಾಗಿರ್ತಕ್ಕಂಥ ಇನ್ನೂ ದೊಡ್ಡದಾಗಿರ್ತಕ್ಕಂಥ ಒಂದು ಶಿಲ್ಪವನ್ನು ಚಿತ್ರಿಸಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ ನಾವು. ಹಾಗೆಯೇ ನಾವು ಇಲ್ಲಿ ಈ ಗೋಡೆಗಳನ್ನು ನೋಡಿದಾಗ ನೋಡಿ, ಇದು ವಿಜಯನಗರ ಕಾಲದ ವಿಶಿಷ್ಟತೆ. ಇದು ಏನು ಮಾಡ್ತಿದ್ರು ಅಂತಂದರೆ, ಆ ಕಡೆ ಈ ಕಡೆ ಸುಮಾರು ಒಂದೂವರೆ ಒಂದೂವರೆ ಅಡಿಯಷ್ಟು ಕಲ್ಲುಗಳನ್ನು, ದೊಡ್ಡ ದೊಡ್ಡ ಕಲ್ಲುಗಳನ್ನು ಇಟ್ಟು ಮಧ್ಯದಲ್ಲಿ ಆ ಭಾಗವನ್ನು ಸಂಪೂರ್ಣವಾಗಿ ಬೇರೆ ಕಲ್ಲು, ಮಣ್ಣು, ಇಟ್ಟಿಗೆ ಇವುಗಳಿಂದ ತುಂಬಿಬಿಡ್ತಿದ್ರು. ಅದು ಒಂದು ಗೋಡೆ ನಿಮಗೆ ನಾಲ್ಕೂವರೆ ಐದು ಅಡಿಯಷ್ಟು ದಪ್ಪ ಇರತಕ್ಕಂಥ ಗೋಡೆ ಆಗ್ತಿತ್ತು, ತುಂಬ ಭದ್ರವಾಗಿರ್ತಕ್ಕಂಥ ಕೋಟೆ ಆಗ್ತಿತ್ತು. ಅದನ್ನು ಕೆಡವಲಿಕ್ಕೂ ಕೂಡ ಆಗದೆ, ಅದನ್ನು ಎಂಥದ್ದು ಭೇದಿಸ್ಕೊಂಡು ಬರಲಿಕ್ಕೆ, ಒಳಕ್ಕೆ ಭೇದಿಸ್ಕೊಂಡು ಬರಲಿಕ್ಕೂ ಕೂಡ ಆಗದ ರೀತಿಯಲ್ಲಿ ಈ ರೀತಿಯಾಗಿರ್ತಕ್ಕಂಥ ಗೋಡೆಗಳನ್ನು ವಿರೂಪಾಕ್ಷಿನಲ್ಲಿ ಕೂಡ ಕಟ್ಟಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ನಾವು ಇಲ್ಲಿ ಒಳಕ್ಕೆ ಬಂದ ತಕ್ಷಣ ನಮಗೆ ಇಲ್ಲಿ ನಾವು ಕಾಣ್ತಾ ಇರ್ತಕ್ಕಂಥದ್ದು ಯಾವುದು ಭಗವಂತನಿಗೆ ಏನು ಒಂದು ರಂಗ ವೈಭವವನ್ನು ನಡೆಸಲಿಕ್ಕೆ ಇರ್ತಕ್ಕಂತಹ ಒಂದು ಭಾಗ. ಇದನ್ನು ರಂಗಮಂಟಪ, ನವರಂಗ ಮಂಟಪ ಹೀಗೂ ಕೂಡ ಹೇಳ್ತೇವೆ ನಾವು, ನೃತ್ಯ ಮಂಟಪ ಅಂತಾನು ಕೂಡ ಕರಿತೀವಿ. ಈ ಭಾಗ ವಿಶೇಷವಾಗಿ ಇದು ಇದರ ಅಧಿಷ್ಠಾನದ ಭಾಗ ಪೂರ್ತಿಯಾಗಿ ಮುಚ್ಚೋಗಿದೆ. ಈಗಾಗಲೇ ನಮ್ಮ ಚಲಪತಿಯವರು ಇದನ್ನು ಹೊರತೆಗೆಸಿರ್ತಕ್ಕಂಥ ಒಂದು ಕಾರ್ಯಕ್ಕೆ ಕೈ ಹಾಕಿದ್ರು ಪಾಪ. ಆಗ ಗಮನಿಸಿದಾಗ ನಮಗೆ ಒಂದು ನಾಲ್ಕು ಅಡಿ ಅಷ್ಟರಲ್ಲೇ ಒಂದು ನಾಲ್ಕಾರು ತುಂಬ ವಿಶಿಷ್ಟವಾಗಿರ್ತಕ್ಕಂಥ ವಿಜಯನಗರದ ಕಾಲಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಶಿಲ್ಪಗಳು ನಮಗೆ ಗಮನಕ್ಕೆ ಬಂದಿತ್ತು. ಮತ್ತು ಇಲ್ಲಿ ಈ ಎರಡು ಕಡೆನೂ ಕೂಡ ನಮಗೆ ನಾವು ಕಾಣ್ತೀವಿ, ಇವತ್ತು ಮಣ್ಣು ತೆಗೆದರೆ ಇಲ್ಲಿ ಕಾಣ್ತೀವಿ ನಾವು ಗರುಡ ಮತ್ತು ಹನುಮಂತ. ಅಂದರೆ ಅದು ಇದು ಸಂಪೂರ್ಣವಾಗಿ ವೈಷ್ಣವ ಭಕ್ತಿ ಮತ್ತು ವಿಷ್ಣು ದೇವಾಲಯಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ರಚನೆ ಇದು ಆಗಿತ್ತು ಅಂತ ಅನ್ನೋದನ್ನು ನಾವು ನೋಡ್ತೀವಿ ನಾವು. ಇದಾದಮೇಲೆ ಒಂದು ಪುಟ್ಟ ಅಂತರಾಳವನ್ನು ಇಲ್ಲಿ ನಿರ್ಮಾಣ ಮಾಡ್ತಾರೆ. ಅಂತರಾಳದ ನಂತರದಲ್ಲಿ ಒಂದು ಗರ್ಭಗೃಹ ಇದೆ. ಈ ಅಂತರಾಳ ಗರ್ಭಗೃಹಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಒಳ ಮಂಟಪ, ಸುತ್ತು ಮಂಟಪ, ಸುಟ್ರು ಮಂಟಪ ಅಂತಲೂ ಕೂಡ ಅದನ್ನು ಕರೀತಾರೆ. ಸುತ್ತಲೂ ಕೂಡ ನಾವು ಪ್ರದಕ್ಷಿಣೆ ಬರಲಿಕ್ಕೆ ಅನುಕೂಲವಾಗಿರ್ತಕ್ಕಂಥದ್ದು ಈ ರೀತಿಯಾಗಿರ್ತಕ್ಕಂಥದ್ದನ್ನು ನಾವು ಇಲ್ಲಿ ಕಾಣ್ತೇವೆ. ನಾವು ಗೃಹದ ಮೇಲೆ ನಾವು ಒಂದು ಒಳ್ಳೆ ಶಿಖರವನ್ನು ಕಾಣ್ತಿದ್ದೀವಿ. ನಾವು ಎಷ್ಟು ಸೊಗಸಾಗಿರ್ತಕ್ಕಂಥ ಶಿಖರ ಅದು ಅಂತಂದರೆ ಇವತ್ತೂ ಕೂಡ ಅಲ್ಲಿನ ಮೂರ್ತಿಗಳು ಅಸ್ಪಷ್ಟವಾಗಿರ್ತಕ್ಕಂಥ ರೀತಿಯಲ್ಲಿ ನಮಗೆ ಕಂಡು ಬರ್ತಾ ಇದೆ. ಒಂದು ರೀತಿಯಲ್ಲಿ ದಶಾವತಾರದ ಶಿಲ್ಪಗಳು, ವಿಷ್ಣುವಿನ ಬೇರೆ ಶಿಲ್ಪಗಳು ಈ ಥರದ್ದು ಕೂಡ ಅಲ್ಲಿ ಕಾಣ್ತಾ ಇದೆ. ಅಷ್ಟೇ ಅಲ್ಲ, ನೀವು ಗರ್ಭಗೃಹದಲ್ಲಿ ನಿಂತುಕೊಂಡು ನೋಡಿದಾಗ ಒಳಗಡೆಯಿಂದ ಇದು ಇಡೀ ಈ ಶಿಖರದ ಭಾಗ ಯಾವ ರೀತಿಯಲ್ಲಿ ಸುರುಳಿ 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 ಸುತ್ತಿಕೊಂಡು ಮೇಲಿನವರೆಗೂ ಕೂಡ ಹೋಗಿದೆ ಅಂತ ಅನ್ನೋದನ್ನು ಕಾಣ್ತೀವಿ. ಇದಕ್ಕೆ ಕಾರಣ ಅಂತಂದರೆ ನಮ್ಮ ಇಲ್ಲಿ ದೇವಸ್ಥಾನವನ್ನು ನೋಡ್ಕೊಳ್ತಾ ಇರ್ತಕ್ಕಂಥವ್ರು ಹೇಳಿದರು, ಅಲ್ಲಿ ಒಂದು ಮರದ ಇದೆಲ್ಲನೂ ಕೂಡ ಇತ್ತು, ಅದು ಬಿದ್ದೋಯ್ತು ಅಂತ ಅನ್ನೋ ಒಂದು ಮಾತನ್ನು ಕೂಡ ಅವ್ರು ಹೇಳಿದರು. ಹೀಗಾಗಿ ಒಂದು ವಿಜಯನಗರದ ಕಾಲಕ್ಕೆ ಸಂಬಂಧಪಟ್ಟಂತಹ ಒಂದು ಅಪರೂಪವಾಗಿರತಕ್ಕಂತಹ, ಒಂದು ಶ್ರೇಷ್ಠವಾಗಿರತಕ್ಕಂತಹ, ಒಂದು ಎಲ್ಲ ಕಾಲಕ್ಕೂ ಉಳಿಯಬೇಕು ಅಂತನ್ನೋ ಒಂದು ಉದ್ದೇಶದಿಂದ ಒಂದು ಒಳ್ಳೆಯ ದೇವಸ್ಥಾನವನ್ನು ಇಲ್ಲಿ ನಿರ್ಮಾಣ ಮಾಡಿದ್ರು. ಈ ದೇವಸ್ಥಾನಕ್ಕೆ ನನ್ನ ಮಟ್ಟಿಗೆ ಹೇಳೋದಾದರೆ ಸುಮಾರು ಆರುನೂರು ವರ್ಷಗಳ ಇತಿಹಾಸ ಇದ್ದಿರಬೇಕು ಅಂತ. ಕೃಷ್ಣದೇವರಾಯರ ಕಾಲದಲ್ಲಿ ಆಂಜನೇಯನ ದೇವಾಲಯದಲ್ಲಿ ರಾಮ ಲಕ್ಷ್ಮಣ ಸೀತೆಯರ ಒಂದು ಪ್ರತ್ಯೇಕವಾಗಿರ್ತಕ್ಕಂತಹ ದೇವಾಲಯವನ್ನು ನಿರ್ಮಾಣ ಮಾಡಿದ್ರು. ಒಂದು ಸಾವಿರದ ಐದುನೂರ ಹದಿನೆಂಟು ಆ ಕಾಲದಲ್ಲಿ ಅಂತ ಅನ್ಸ ಐನೂರು ವರ್ಷ ಆಯ್ತದು. ಅದೇ ಕಾಲದಲ್ಲಿ ಏನೇ ಇಲ್ಲೂ ಕೂಡ ದೇವಸ್ಥಾನ ಆಗಿರಬೇಕು. ಯಾಕೆ ಅಂತಂದರೆ ವಿಜಯನಗರದ ಅರಸರಾಗಿದ್ದಂಥ ಕೃಷ್ಣದೇವರಾಯರಿಗೆ ಕೃಷ್ಣನ ಬಗ್ಗೆ ತುಂಬ ಅಪಾರವಾಗಿರತಕ್ಕಂಥ ಅಭಿಮಾನ ಇತ್ತು ಅವರಿಗೆ. ಅವರು ಕೃಷ್ಣನನ್ನು ತೆಗೆದುಕೊಂಡು ಬಂದು ಹಂಪಿನಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ನಾವು ಎರಡನೇ ಮಾತು ತುಂಬ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಅಂತಂದರೆ, ಆ ಯಾವ ಕೃಷ್ಣನನ್ನು ಅಂಬೆಗಾಲು ಕೃಷ್ಣನಲ್ಲಿ ಸ್ಥಾಪನೆ ಮಾಡಿದ್ರಲ್ವಾ, ಉದಯಗಿರಿಯಿಂದ ವಿಜಯ ಮಾಡಿಸಿಕೊಂಡು ಬಂದು, ಆ ಉದಯಗಿರಿಯಿಂದ ವಿಜಯ ಮಾಡಿಸಿಕೊಂಡು ಬಂದು ಆ ಕೃಷ್ಣನ ದೇವಸ್ಥಾನವನ್ನು ಮಾಡ್ತಾರೆ ಅಲ್ಲಿ. ಆ ಕೃಷ್ಣನ ದೇವಸ್ಥಾನವನ್ನು ಮಾಡುವ ಸಂದರ್ಭದಲ್ಲಿ ಅಲ್ಲಿ ನಮ್ಮ ಮುಳಬಾಗಲಿನ ಇಬ್ಬರು ಅರ್ಚಕರು ಅಲ್ಲಿ ಪ್ರಮುಖವಾಗಿ ಅಲ್ಲಿ ನಾವು ಕಾಣ್ತೀವಿ, ಅವರನ್ನು ಗುರುತಿಸ್ತೀವಿ ನಾವು. ಅಂದರೆ ವೇಣುಗೋಪಾಲ ಅಥವಾ ಗೋಪಾಲಕೃಷ್ಣ, ಗೋಪಾಲಕೃಷ್ಣನಿಗೆ ಈ ಮುಳಬಾಗಿಲಿನ ಜೊತೆಗೆ ಇದ್ದಂಥ ಸಂಬಂಧ, ವಿಜಯನಗರದ ಕೃಷ್ಣದೇವರಾಯರು ಯಾವ ಏನು ತಮ್ಮ ದಂಡಯಾತ್ರೆಯಿಂದ ವಿಜಯಂಗೈಸಿಕೊಂಡು ಬಂದ್ರಲ್ಲ ಉದಯಗಿರಿಯಿಂದ, ಆ ಕೃಷ್ಣನನ್ನು ಏನು ಪ್ರತಿಷ್ಠಾಪನೆ ಮಾಡಿದ್ರಲ್ಲ, ಅಂಥದೇ ಒಂದು ಸಂದರ್ಭದಲ್ಲಿ ಇಲ್ಲಿ ಕೃಷ್ಣನ ಸ್ಥಾಪನೆ ಆಗಿರಬೇಕು ಅಂತನ್ನೋದು ಒಂದು ಕುತೂಹಲದ ಸಂಗತಿ. ಸೊ ಇಂತಹ ಒಂದು ದೇವಾಲಯ ನಮ್ಮ ಕಣ್ಣು ಮುಂದೆನೇ ಹಾಳಾಗ್ತಾ ಇದೆ. ಆದರೆ ಇವತ್ತು ನಮ್ಮ ಯುವ ಪೀಳಿಗೆಯವರೆಲ್ಲರೂ ಕೂಡ ಸೇರಿಕೊಂಡು, ನಮ್ಮ ಇಲ್ಲಿ ನೋಡ್ಕೊಳ್ತಾ ಇರ್ತಕ್ಕಂಥ ನಮ್ಮ ಉಸ್ತುವಾರಿ ಇವರು ಎಲ್ಲರೂ ಕೂಡ ಸೇರಿಕೊಂಡು ಈ ದೇವಸ್ಥಾನವನ್ನು ಅಭಿವೃದ್ಧಿ ಮಾಡಬೇಕು ಅಂತನ್ನೋ ಒಂದು ಚಿಂತನೆಯಲ್ಲಿದ್ದಾರೆ. ಆ ಕಾರ್ಯ ಆಗಲೇಬೇಕು ಅಂತನ್ನೋ ಒಂದು ಸಂಕಲ್ಪವನ್ನು ತೊಟ್ಟಿದ್ದಾರೆ ಅವರು. ಅವರಿಗೆ ನಾವು ನೆರವಾಗಬೇಕು. ಅವರಿಗೆ ನಾವು ಒಂದು ಯಾರು ನಮ್ಮ ಸರ್ಕಾರದ ಮಟ್ಟದಲ್ಲಿರ್ತಕ್ಕಂತಹ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದಾಖಲೆಗಳು ಅಥವಾ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದ್ರವ್ಯಮೂಲಗಳು ಇವುಗಳನ್ನೆಲ್ಲವನ್ನು ಕೂಡ ಅವರಿಗೆ ಒದಗಿಸಿಕೊಡಬೇಕಾಗ್ತದೆ. ನಾವು ಹೀಗೆ ಮಾಡಿದಾಗ ಈ ರೀತಿಯಾಗಿರ್ತಕ್ಕಂಥ ಒಂದು ಸಮಿತಿಯನ್ನು ರಚಿಸಿಕೊಂಡು ಈ ದೇವಾಲಯದ ಅಭಿವೃದ್ಧಿಯ ಬಗ್ಗೆ ನಾವು ಚಿಂತನೆ ಮಾಡಿದಾಗ ನಮ್ಮ ಮುಳಬಾಗಿಲಿಗೆ ಒಂದು ಒಳ್ಳೆ ವಿಜಯನಗರ ಕಾಲದ ಒಂದು ದೇವಾಲಯ, ಹೇಗೆ ಹಂಪಿಯ ಪರಿಸರದಲ್ಲಿರ್ತಕ್ಕಂಥ ದೇವಾಲಯಗಳು ಎಷ್ಟೊಂದು ದೇವಾಲಯಗಳಿದೆ ಹಂಪಿಯ ಪರಿಸರದಲ್ಲಿ. ಇತ್ತೀಚೆಗೆ ನಾನು ತಿಮ್ಮಲಾಪುರಕ್ಕೆ ಹೋಗಿದ್ದೆ. ಆ ತಿಮ್ಮಲಾಪುರದಲ್ಲಿ ಅಲ್ಲಿನೂ ಕೂಡ ನಮಗೆ ಈ ಕೃಷ್ಣನ ದೇವಸ್ಥಾನ ತುಂಬ ಸೊಗಸಾಗಿರ್ತಕ್ಕಂಥ ಕೃಷ್ಣ ದೇವಸ್ಥಾನ ಇದೆ. ಆ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನೇ ನಾಲ್ಕಾರು ದೇವಸ್ಥಾನಗಳನ್ನು ಅಲ್ಲಿ ನಿರ್ಮಾಣ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಅನ್ ಆಗ ನನಗೆ ನೆನಪಾದದ್ದು ನಮ್ಮ ಈ ಗೋಪಾಲಕೃಷ್ಣ ದೇವಾಲಯ. ಹೀಗಾಗಿ ಒಂದು ವಿಜಯನಗರದ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಮುಳಬಾಗಿಲು ತುಂಬ ಒಂದು ಗಟ್ಟಿಯಾದಂಥ ಸಂಬಂಧವನ್ನು ಹೊಂದಿತ್ತು. ಆ ಸಂಬಂಧದ ಹಿನ್ನೆಲೆಯಲ್ಲಿ ಇವತ್ತು ಏನು ಕೆರೆಯ ದಂಡೆಯಲ್ಲಿ ಇರತಕ್ಕಂತಹ, ಕೆರೆಯ ಈ ಭಾಗದಲ್ಲಿ ಅಚ್ಚುಕಟ್ಟಿನಲ್ಲಿ ಇರತಕ್ಕಂಥ ದೇವಸ್ಥಾನ ಇದೆಯಲ್ಲ, ಇದನ್ನು ಉಳಿಸ್ಕೊಂಡು ಹೋಗಬೇಕು. ನಮ್ಮ ಇಲ್ಲಿನ ನಮ್ಮ ಯಾರು ಪ್ರಥಮ ಪ್ರಜೆ ಇದ್ದಾರೆ, ಶಾಸಕರಿದ್ದಾರೆ, ಹಾಗೇನೆ ನಮ್ಮ ಇಲ್ಲಿನ ತಾಲೂಕು ಆಡಳಿತ ಏನಿದೆ, ಜೊತೆಯಲ್ಲಿ ಜಿಲ್ಲಾಡಳಿತ ಏನಿದೆ, ಅದೆಲ್ಲದಕ್ಕೂ ಕೂಡ ನಮ್ಮ ವಿಶೇಷವಾಗಿ ಪುರಾತತ್ವ ಇಲಾಖೆ ಏನಿದೆ, ಆ ಪುರಾತತ್ವ ಇಲಾಖೆ ನಿರ್ದೇಶಕರು ಇಲ್ಲಿ ಬಂದು ಇದನ್ನು ಒಂದು ಸಾರಿ ನೋಡಿ ಹೋಗಬೇಕು. ಆಗ ಇದಕ್ಕೊಂದು ಬಹುಶಃ ಒಂದು ನೀಲಿ ನಕ್ಷೆ ತಯಾರಾದೀತು ಅಂತ ಅನ್ನಿಸ್ತದೆ. ನಮ್ಮ ಹುಡುಗರು ಬರೀ ನಾಲ್ಕು ಜನ ಅಲ್ಲ, ನಲವತ್ತು ಜನ ಹುಡುಗರು ತಯಾರಾಗಿ ಬರ್ತಾರೆ ಈ ಕಾರ್ಯವನ್ನು ಎತ್ಕೊಂಡ್ರೆ. ಇದನ್ನು ರಕ್ಷಿಸೋಣ. ವಿಜಯನಗರ ಕಾಲಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಯಾವುದು ವಿರೂಪಾಕ್ಷಿಯಲ್ಲೇ ಒಂದು ಭವ್ಯವಾಗಿರತಕ್ಕಂಥ ವಿರೂಪಾಕ್ಷೇಶ್ವರ ದೇವಸ್ಥಾನ ಇದೆ, ಹಾಗೆ ನಮ್ಮ ಮುಳಬಾಗಿಲಿನಲ್ಲಿಯೂ ಕೂಡ ಒಂದು ಗೋಪಾಲಕೃಷ್ಣ ದೇವಾಲಯವನ್ನು, ಕೃಷ್ಣ ದೇವಾಲಯವನ್ನು ಇಲ್ಲಿ ಅಭಿವೃದ್ಧಿಪಡಿಸ್ತಕ್ಕಂಥ ಒಂದು ಕಾರ್ಯಕ್ಕೆ ನಾವೆಲ್ಲರೂ ಕೂಡ ನೆರವಾಗೋಣ ಅಂಥೇಳಿ. ಅದು ಒಬ್ಬರು ಇಬ್ಬರು ಅಂತಲ್ಲ, ಇಡೀ ಮುಳಬಾಗಿಲಿನ ಜಿ ಕೈ ಜೋಡಿಸಬೇಕು ಅಂತನ್ನೋದು ನನ್ನ ಸವಿನಯವಾದಂಥ ವಿನಂತಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.